ಹಿಂದೂ ಕಾರ್ಯಕರ್ತರ ವಿರುದ್ಧ ಷಡ್ಯಂತ್ರ ಆಗಿದೆ, ರಾಜ್ಯವ್ಯಾಪಿ ಬಂಧನ ಆಗ್ತಾ ಇದೆ ಅಂತ ಅಶೋಕ್ ಅವರು ಹೇಳಿದ್ದಾರೆ ಸರ್.
ಇದು ತಪ್ಪು ಕಲ್ಪನೆ, ತಪ್ಪು ಆಪಾದನೆ. ಆ ರೀತಿ ಯಾವುದು ಕೂಡ ನಾವು ಈಗ 26 ಕೇಸಸ್ಸಲ್ಲಿ
36,
ಹೆಚ್ಚು
26 ಕೇಸಸ್ಸಲ್ಲಿ 36 ಜನ.
26 ಕೇಸಸ್ಸಲ್ಲಿ 36 ಜನ ಇದ್ದಾರೆ. ಆ 36 ಜನದಲ್ಲಿ ಹಿಂದೂಗಳಿಲ್ವಾ? ಅವ್ರ ಬಗ್ಗೆ ಯಾಕೆ ಇವ್ರು ಯಾರು ಮಾತಾಡ್ತಾ ಇಲ್ಲ? ಅವ್ರನ್ನೆಲ್ಲ ಬಿಟ್ಬಿಟ್ರಲ್ಲ, ಅವ್ರು ಹಿಂದೂಗಳಲ್ವಾ? ಅವರು ಬರೀ ಇವರೊಬ್ಬರೇ ಹಿಂದೂನಾ? ಈ ಒಬ್ಬ ವ್ಯಕ್ತಿ ಮಾತ್ರ ಹಿಂದೂ ಕಾಣಿಸ್ತಾನೆ ಅವ್ರ ಕಣ್ಣಿಗೆ.
ಅಂದರೆ
ಆದ್ದರಿಂದ ಅವ್ರು ಮಾಡ್ತಕ್ಕಂಥದ್ದು ಸುಮ್ಮನೆ ಏನೋ ಮಾಡಬೇಕು ಅಂಥೇಳಿ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕೆಂದರೆ ಬೇರೆ ಹಿಂದೂಗಳೆಲ್ಲ ಇದ್ದಾರಲ್ಲ, ಅವ್ರ ಬಗ್ಗೆನೂ ಮಾತಾಡಿಲ್ಲ.
ಅಯೋಧ್ಯೆ ಹೆಸರಲ್ಲಿ ರಾಜಕೀಯ ಮಾಡ್ತಿದ್ದಾರೆ
ಖಂಡಿತವಾಗಿ ನಾನು ನಿನ್ನೆನೇ ಹೇಳಿದ್ನಲ್ಲ, ಇದು ರಾಜಕೀಯ ಮಾಡಬೇಡಿ ಅಂತ ಅವ್ರಿಗೆ ಮನವಿ ಮಾಡಿದ್ದೀನಿ ನಾನು. ಮಾಡಬೇಡಿಯಪ್ಪ ರಾಜಕೀಯ ಇದರಲ್ಲೆಲ್ಲ, ಬೇರೆ ಇದರಲ್ಲಿ ರಾಜಕೀಯ ಮಾಡಿ, ಚುನಾವಣೆಯಲ್ಲಿ ರಾಜಕೀಯ ಮಾಡಿ ಅಂಥೇಳಿ ಈಗಲೂ ಹೇಳ್ತೇನೆ. ಇದಕ್ಕೆಲ್ಲ ರಾಜಕೀಯ ಮಾಡೋದು ಅಗತ್ಯ ಇಲ್ಲ.
ಸರ್, ಈಗ ಅದು
ಲೋಕಸಭೆಗೆ ಜನ ಪಾಠ ಕಲಿಸ್ತಾರೆ ಅಂತ ಹೇಳಿದ್ದಾರೆ ಸರ್.
ಯಾರಿಗೆ? ಅವ್ರಿಗ?
ನಿಮಗೆ ಸರ್, ಕಾಂಗ್ರೆಸ್ ಅವರು.
ಕಾಂಗ್ರೆಸ್ನವ್ರಿಗೆ.
ಅಲ್ಲಲ್ಲ, ಎಲ್ಲರಿಗೂ ಕಲಿಸ್ತಾರೆ ಪಾಠ, ಎಲ್ಲರಿಗೂ ಕಲಿಸ್ತಾರೆ. ಜನಸಮುದಾಯ ತೀರ್ಮಾನ ಮಾಡುವಾಗ ಅವ್ರಿಗೂ ಪಾಠ ಆಗುತ್ತೆ, ನಮಗೂ ಪಾಠ ಆಗುತ್ತೆ. ಈಗ ಹಾಗಾದರೆ ಕರ್ನಾಟಕದಲ್ಲಿ ಅವ್ರಿಗೆ ಪಾಠ ಕಲಿಸಿಲ್ವಾ? 136 ಸೀಟ್ ಕೊಟ್ಟು ಅವ್ರಿಗೆ ಪಾಠ ಕಲಿಸ್ಬಿಟ್ರಲ್ಲ, ಅದನ್ನ ಇನ್ನೇನು ಹೇಳಬೇಕು?
ಸರ್, ಇದು ಸೂಕ್ಷ್ಮ ವಿಚಾರ, ಅಧಿಕಾರಿಗಳಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಾ ಅಂತ ಸರ್ ಇದಕ್ಕೆ?
ಅಲ್ಲ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾರೆ ಅಂದರೆ ದಿನನಿತ್ಯ ನಾವು ಅವರಿಗೆ ಡೈರೆಕ್ಷನ್ಸ್ ಕೊಡೋದಿಲ್ಲ. ಯಾವಾಗ ಸಂದರ್ಭ ಬಂದಾಗ, ಅವರಿಗೆ ಅಗತ್ಯ ಬಿದ್ದಾಗ ನಾವು ಹೇಳ್ತೇವೆ. ಆದರೆ ಕಾನೂನು ಅವ್ರಿಗೆ, ಕಾನೂನು ಪುಸ್ತಕ ಅವ್ರ ಕೈ ಕೊಟ್ಟಿದ್ದೀವಲ್ಲ, ಅವ್ರಿಗೆ ಕಾನೂನು ಪುಸ್ತಕ ಇದೆ, ಯೂನಿಫಾರಮ್ ಇದೆ, ಅವರಿಗೆ ಟ್ರೈನಿಂಗ್ ಇದೆ. ಅವರು ಪ್ರತಿದಿನ ಅಥವಾ ಪ್ರತಿ ಕ್ಷಣದಲ್ಲೂ ಕೂಡ ಅವ್ರಿಗೇನು ಜವಾಬ್ದಾರಿ ಕೊಟ್ಟಿರ್ತಾರೋ ಅದನ್ನು ಮಾಡ್ತಾರೆ.